ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ವೀಕ್ಷಕರೇ ನಮಸ್ಕಾರ. ಉತ್ತರಕನ್ನಡ ಜಿಲ್ಲೆಯನ್ನು ಇಬ್ಬಾಗ ಮಾಡಬೇಕು ಎನ್ನುವಂತಹ ಚರ್ಚೆ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಉತ್ತರಕನ್ನಡ ಜಿಲ್ಲೆ ಯಾಕೆ ವಿಭಜನೆ ಆಗಬೇಕು, ವಿಭಜನೆ ಆದ್ದದ್ರಿಂದ ಏನು ಪ್ರಯೋಜನ ಎನ್ನುವ ವಿಷಯದ ಬಗ್ಗೆ ಹಾಗೂ ಅಖಂಡ ಉತ್ತರಕನ್ನಡ ಜಿಲ್ಲೆ ಇರಬೇಕು, ವಿಭಜನೆ ಮಾಡಬಾರ್ದು ಎನ್ನುವ ವಿಷಯವನ್ನು ನಾವು ಈಗಾಗಲೇ ಬೇರೆ ಬೇರೆ ಕ್ಷೇತ್ರದ ಅನೇಕ ಗಣ್ಯರೊಂದಿಗೆ ಚರ್ಚಿಸಿದ್ದೇವೆ ಮತ್ತು ವಿವಿಧ ಕ್ಷೇತ್ರಗಳ ಗಣ್ಯರ ಅಭಿಪ್ರಾಯವನ್ನು ಈ yellapur Digital News ಮತ್ತು ಸುಜ್ಞಾನ ವಾಹಿನಿಯಲ್ಲಿ ಪ್ರಸಾರವನ್ನು ಮಾಡ್ತಾ ಇದ್ದೇವೆ. ಈ ಸಂಚಿಕೆಯಲ್ಲಿ ಇಂದು ನಮ್ಮೊಂದಿಗೆ ರಾಜ್ಯದ ವಿಕೇಂದ್ರೀಕರಣ ಯೋಜನಾ ಸಮಿತಿಯ ಉಪಾಧ್ಯಕ್ಷರು, ಉತ್ತರಕನ್ನಡ ಜಿಲ್ಲೆಯ ನಾಡಿ ಮಿಡಿತವನ್ನು ಬಲ್ಲಂತಹ ಸಾಂಸ್ಕೃತಿಕ ರಾಯಭಾರಿಗಳು ಎಂದೇ ಗುರುತಿಸಿಕೊಂಡಂತಹ ಪ್ರಮೋದ್ ಹೆಗಡೆಯವರು ಇದ್ದಾರೆ. ಬನ್ನಿ, ಉತ್ತರಕನ್ನಡ ಜಿಲ್ಲೆಯ ವಿಭಜನೆಯ ಕುರಿತಾಗಿ ಪ್ರಮೋದ್ ಹೆಗಡೆಯವರು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಎನ್ನುವುದನ್ನು ಕೇಳೋಣ.
ಜಿಲ್ಲೆ ಒಡೆಯೋದ್ರಿಂದ ಹಾನಿ ಹೆಚ್ಚಾಗ್ತದೆ, ಜಿಲ್ಲೆ ಒಟ್ಟಾಗಿ ಉಳಿಯೋದ್ರಿಂದ ಜಿಲ್ಲೆ ಒಟ್ಟಾಗಿ ಉಳಿದು ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಒಂದು ದೀರ್ಘಕಾಲದಿಂದ ನೆನೆಗುದಿಗೆ ಬಿದ್ದಂಥ ಗಂಭೀರವಾದಂಥ ವಿಷಯದ ಮೇಲೆ ಚರ್ಚೆ ಮಾಡುವಂಥದ್ದು ಭಾಳ ಸೂಕ್ಷ್ಮವಾದದ್ದು ಮತ್ತು ನಾನು ಆಡುವಂಥ ಮಾತುಗಳು ಸಹಿತ ವಿವಾದಕ್ಕೂ ಕಾರಣಗಳಾಗ್ಬೋದು. ಆದರೆ ನನ್ನ 50 ವರ್ಷಗಳ ಸಾರ್ವಜನಿಕ ಅನುಭವ ಮತ್ತು ಅಭ್ಯಾಸ ಅಧ್ಯಯನದ ಹಿನ್ನೆಲೆಯಲ್ಲಿ ನನ್ನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಹೇಳಬೇಕು. ಜಗತ್ತಿನಲ್ಲೇ ಭೌಗೋಳಿಕವಾದಂಥ ಸುಂದರ ಪ್ರದೇಶಗಳನ್ನು ಪಡೀಲಿಕ್ಕೆ ನಾವು ಪುಣ್ಯ ಮಾಡಿರಬೇಕು. ಇಡೀ ಭಾರತ ದೇಶದಲ್ಲಿ ಉತ್ತರಕನ್ನಡ ಜಿಲ್ಲೆ ಮಾಡಿದಷ್ಟು ಪುಣ್ಯ ಮತ್ತೆಲ್ಲೂ ಮಾಡಿಲ್ಲ. ಒಂದೇ ಭೌಗೋಳಿಕ ಕ್ಷೇತ್ರದಲ್ಲಿ ಕರಾವಳಿ, ಪಶ್ಚಿಮ ಘಟ್ಟ, ಅರೆಬಯಲುಸೀಮೆ ಸುಂದರವಾದಂಥ ಪ್ರದೇಶಗಳನ್ನು ಪಡೆದಂಥ ಜಿಲ್ಲೆ ಇದು. ದೇವರು ನಿರ್ಮಾಣ ಮಾಡಿದಂಥ ಒಂದು ಕಲೆ ಇದೊಂದು. ದಕ್ಷಿಣ ಕನ್ನಡದಲ್ಲಿ ನಮಗಿಂತನೂ ಹೆಚ್ಚು ಕರಾವಳಿ ಇದ್ದರೂ ಅಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಬಯಲುಸೀಮೆ ಪ್ರದೇಶಗಳಿಲ್ಲ. ಹಾಗಾಗಿ ವೈಶಿಷ್ಟ್ಯಪೂರ್ಣವಾದಂಥ ಭೌಗೋಳಿಕ ಜಿಲ್ಲೆ ಸುಂದರವಾದಂಥ ತಾಣಗಳನ್ನು ನೈಸರ್ಗಿಕವಾಗಿ ನಿರ್ಮಾಣ ಮಾಡಿದ್ದೆ. ನಾವು ಮೊದಲು ಕುಂದಾಪುರವನ್ನು ಇಟ್ಟುಕೊಂಡು ನಮ್ಮ ಜಿಲ್ಲೆಯಾಗಿತ್ತು. ಆಡಳಿತಾತ್ಮಕವಾಗಿ ಅದು ಆಗೋದಿಲ್ಲ, ಸರಿಯಾಗೋದಿಲ್ಲ ಹೇಳುವ ಕಾರಣಕ್ಕಾಗಿ ಉತ್ತರಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಗಳು ಭಾಗವಾಯಿತು.
ನೋಡಿ, ಭಾರತ ದೇಶದಲ್ಲಿ ಉತ್ತರಾಂಚಲ ರಾಜ್ಯ ಇದೆ. ಒಂದು ಚಿಕ್ಕ ರಾಜ್ಯ, 9 ಕೆರೆಗಳಿದೆ, ಅದಕ್ಕೆ ನೈನಿತಾಲ್ ಅಂತ ಕರೀತಾರೆ. ಕೋಟ್ಯಾಂತರ ರೂಪಾಯಿ ಫಾರಿನ್ ಎಕ್ಸ್ಚೇಂಜ್ ಬರ್ತಾ ಇದೆ. ಅತ್ಯಂತ ಶ್ರೀಮಂತ ರಾಜ್ಯ ಆಗಿದೆ ಅದು. ಸೇಬು ಹಣ್ಣು ಬಿಟ್ಟರೆ ಮತ್ತೇನೂ ಇಲ್ಲ ಅಲ್ಲಿ. ಅದಕ್ಕೆ ಕಾರಣ ಏನೂ ಇಲ್ಲ. ಅಲ್ಲಿಯೂ ಸಹಿತ ಜಿಲ್ಲೆಯನ್ನು ಒಡಿಬೇಕು ಹೇಳುವಂಥ ಕೂಗಿತ್ತು. ಆದರೆ 9 ಕೆರೆಗಳನ್ನು ಒಡೆದು ಬಿಟ್ಟರೆ ಜನ ಅಲ್ಲಿ ಬರೋದಿಲ್ಲ ಹೇಳುವ ಕಾರಣಕ್ಕಾಗಿ ಜಗತ್ತಿನಾದ್ಯಂತ ಜನ ಅಲ್ಲಿ ಬರ್ತಾರೆ. ಎರಡನೇ ಅನುಭವ, ಕೀವ್ಸ್ ಹೇಳುವಂಥ ದೇಶ ಇದೆ ಸೂಚಿ ಹತ್ರ ರಷ್ಯಾದಲ್ಲಿ. ಅದು ಸಣ್ಣದಾದಂಥ ಒಂದು ಜಿಲ್ಲೆ, ಅದನ್ನು ಒಡಿಬೇಕು ಹೇಳುವಂಥದ್ದಿತ್ತು. ಅಲ್ಲಿರುವಂಥ ಕಪ್ಪು ಸಮುದ್ರ ನೋಡಲಿಕ್ಕೆ ಕೋಟ್ಯಾಂತರ ಜನ ಬರ್ತಾರೆ. ಇಡೀ ಸೂಚಿ ಮತ್ತು ಕೀವ್ಸ್ ಶ್ರೀಮಂತ ಜಿಲ್ಲೆಗಳಾಗಿದೆ ಪ್ರವಾಸೋದ್ಯಮದ ದೃಷ್ಟಿಯಿಂದ. ಇಂಥ ನೂರಾರು ಉದಾಹರಣೆಗಳನ್ನು ಸಿಂಗಾಪುರ ಇನ್ನಿತರಗಳನ್ನು ಕೊಡಬಹುದು, ನಿಮ್ಮ ಹತ್ರ ವೇಳೆ ಇಲ್ಲ. ಹಾಗಾಗಿ ಇಂತಹ ಸುಂದರವಾದಂಥ ಪ್ರಕೃತಿ ಕೊಟ್ಟಿದ್ದನ್ನು ಒಡಿಬಹುದು ಹೇಗೆ ಹೇಳುವಂಥದ್ದು ಪ್ರಶ್ನೆ ನಿಮ್ಮಿಂದ ಬರುವಂಥದ್ದು. ನಾವು ಹಲವಾರು ವರ್ಷಗಳಿಂದ ಎಲ್ಲ ಜಾತಿ ಧರ್ಮದವರು ಒಂದಾಗಿದ್ದೇವೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನೋಡಿ, ನೆನಪಿಟ್ಕೊಳ್ಳಿ, ಬ್ರಿಟಿಷರು ಯಾವ ಸೂಕ್ಷ್ಮವಾದಂಥ ಪ್ರದೇಶಗಳನ್ನು ಜಿಲ್ಲಾ ಕೇಂದ್ರಗಳನ್ನು ಯಾಕೆ ಮಾಡಿದರು ಹೇಳುವಂಥದ್ದು ಅಭ್ಯಾಸ ಮಾಡಬೇಕು. ಎಲ್ಲಿ ಸೂಕ್ಷ್ಮ ಪ್ರದೇಶಗಳಿಂದ ಗಡಿ ವಿವಾದಗಳು ಮತ್ತು ಗಡಿ ಒಡೆದು ಹೋಗುವಂಥ ಸ್ಥಿತಿಗಳು ಬರ್ತದೆಯೋ ಅಲ್ಲೆಲ್ಲ ಹೆಡ್ ಕ್ವಾರ್ಟರ್ಸ್ ಮಾಡಿದರು. ಆ ಕಾರಣಕ್ಕಾಗಿ ಕಾರವಾರ ನಮ್ಮ ಜಿಲ್ಲೆಯ ಹೆಡ್ ಕ್ವಾರ್ಟ್ರು, ಬೆಳಗಾವಿ ನಮ್ಮ ವಿಭಾಗದ ಹೆಡ್ ಕ್ವಾರ್ಟರ್ಸು. ಯಾವುದೇ ಹೆಡ್ ಕ್ವಾರ್ಟರ್ಸನ್ನು ತಗೊಳ್ಳಿ, ಸೂಕ್ಷ್ಮವಾದಂಥ ಪ್ರದೇಶಗಳು ನಮ್ಮಿಂದ ಒಡೆದು ಹೋಗಬಾರ್ದು ಹೇಳುವ ಕಾರಣಕ್ಕಾಗಿ ಬ್ರಿಟಿಷರು ಮಾಡಿಟ್ಟಿದ್ದರು. ಪ್ರಕೃತಿದತ್ತವಾದಂಥ ಈ ಒಂದು ಜಿಲ್ಲೆಗೆ ಸಂಪನ್ಮೂಲಗಳು ಮತ್ತು ಇಡೀ ಜಗತ್ತಿನ ಜನ ಬರುವಂಥ ಎಂಥೆಂಥ ಪ್ರದೇಶಗಳಿದೆ. ಒಂದು ಚಾರಣಗಳು, ಎರಡನೇದು ಪಕ್ಷಿಧಾಮಗಳು, ಮೂರನೇದು ಸುಂದರ ದೇವಸ್ಥಾನಗಳು, ನಾಲ್ಕನೇದು ಸಮುದ್ರದ ಕಿನಾರೆಗಳು, ಭಾಳ ಮುಖ್ಯವಾಗಿ ಇರುವಂಥ ಜಲಪಾತಗಳು. ಹೀಗೆ 7 ದೃಷ್ಟಿಯಿಂದ ಜಗತ್ತಿನ ಶ್ರೇಷ್ಠವಾದಂಥ ಪ್ರವಾಸೋದ್ಯಮದ ಕ್ಷೇತ್ರಗಳು ನಮ್ಮಲ್ಲಿದೆ. ಜಿಲ್ಲೆಯನ್ನು ಒಡೆದ್ರೆ ಏನಾಗ್ತದೆ? ನಾನು ನನ್ನ ಗೆಳೆಯರು ಹೋರಾಟ ಮಾಡೋರಿಗೆ ಡಿಬೇಟ್ ಮಾಡೋಣ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಿ. ಇಡೀ ದೇಶದಲ್ಲಿ ಕದನ ಜಗಳ ನಡೀತಾ ಇರುವಂಥದ್ದು ಕೇವಲ ನದಿ ಮತ್ತು ನೀರುಗಳಿಗಾಗಿ. ಅದು ಕಾವೇರಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಅಥವಾ ಉತ್ತರದ ರಾಜ್ಯಗಳ ನದಿಗಳಿರ್ಬೋದು, ಮಲಪ್ರಭಾ ಇರ್ಬೋದು, ಮಹದಾಯಿ ಇರ್ಬೋದು, ಎಲ್ಲವೂ ಸಹಿತ ನೀರಿಗಾಗಿ ಜಗಳ. ಅಕಸ್ಮಾತ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ 5 ನದಿಗಳಿದೆ, ಒಬ್ಬರಾದರೂ ಆಲೋಚನೆ ಮಾಡಿದ್ದೀರಾ? 5 ನದಿಗಳನ್ನು ಒಡೆಯೋದು ಎಲ್ಲಿ? ಶರಾವತಿ ನದಿಯನ್ನು ಒಡೆಯೋದು ಎಲ್ಲಿ? ಬೇಡ್ತಿ ನದಿಯನ್ನು ಒಡೆಯೋದು ಎಲ್ಲಿ? ಶಾಲ್ಮಲಾ ನದಿಯನ್ನು ಒಡೆಯೋದು ಎಲ್ಲಿ? ಈಗ ನಮ್ಮ ಕೊಡಸಳ್ಳಿ ನದಿಯನ್ನು ಒಡೆಯೋದೆಲ್ಲಿ? ಕಾಳಿಯನ್ನು ಒಡೆಯೋದೆಲ್ಲಿ? ನದಿಗಳನ್ನು ಒಡಿತಾ ಹೋದರೆ ಒಡೆದ ಭಾಗ ಯಾರಿಗೆ ಯಾರಿಗೆ ಸೇರಬೇಕು ಅನ್ನುವಂಥದ್ದೇ ದೊಡ್ಡ ರಕ್ತಪಾತ ಆಗುವಂಥದ್ದು ಆಗ್ತದೆ. ನಿಮಗೆ ನೆನಪಿದೆಯಾ?
ಶರಾವತಿ ಟೇಲ್ ರೇಸ್ ಬಗ್ಗೆ ಜಗಳ ಯಾಕೆ ನಡೆದಿತ್ತು ಅಂಥೇಳಿ. ಶರಾವತಿ ಟೇಲ್ ರೇಸ್ ಬಗ್ಗೆ ಜಗಳ ನಡೆದಿದ್ದು, ಮೇಲ್ಭಾಗದ ಜನ ಅಣೆಕಟ್ಟನ್ನು ಹಾಕಿಬಿಟ್ರೆ ಹರಿದು ಹೋಗುವಂಥ ನೀರು ನಿಂತು ಹೋಗ್ತದೆ. ಆವಾಗ ಸಮುದ್ರದಲ್ಲಿರುವಂಥ ಉಪ್ಪು ನೀರು ಮೇಲಕ್ಕೆ ಏರ್ತದೆ, ಶರಾವತಿಯ ಅರ್ಧ ಭಾಗ ಉಪ್ಪು ನೀರಾಗ್ಬಿಡ್ತದೆ, ಕೃಷಿ ಪೂರ್ಣ ಹೋಗ್ಬಿಡ್ತದೆ ಹೇಳುವ ಕಾರಣಕ್ಕಾಗಿ ವೈಜ್ಞಾನಿಕವಾಗಿ ಅಭ್ಯಾಸ ಮಾಡಿ ವಿರೋಧ ಮಾಡಿದರು. ಒಂದು ವೇಳೆ ಈಗ ಜಿಲ್ಲೆಗಳು ಒಡೆದೋಯ್ತು, ಘಟ್ಟದ ಮೇಲಿನವರು ಒಂದೊಂದು ಡ್ಯಾಮನ್ನು ಕಟ್ಟಿದರು, ಸಮುದ್ರದ ನೀರು ಮತ್ತು ಉಸುಕು ಮೇಲೆ ಏರ್ ಬಂದುಬಿಟ್ರೆ ಅರ್ಧ ಭಾಗ ಜಿಲ್ಲೆ ಸತ್ತು ಹೋಗ್ತದೆ. ಸೈಂಟಿಫಿಕ್ಕಾಗಿ ಆಲೋಚನೆ ಮಾಡಿದರೆ ಜಿಲ್ಲೆಯನ್ನು ಒಡಿಬೇಕಾದ್ರೆ ನದಿಗಳನ್ನು ಒಡೆಯೋದೇ ಅಲ್ಲಿ. ಹಾಗಾಗಿ ಇದಕ್ಕೆಲ್ಲ ಪೂರ್ವವಾದಂಥ ಆಲೋಚನೆಗಳನ್ನು ಮಾಡಬೇಕು, ಸುಮ್ಮನೆ ಹೇಳುವಂಥದ್ದಲ್ಲ. ನಮ್ಮಲ್ಲಿ ಭಾಷೆಯ ಇಂಟಿಗ್ರೇಷನ್ ಇದೆ, ಜಾತಿಯ ಇಂಟಿಗ್ರೇಷನ್ ಇದೆ, ನಾವು ಒಂದಾಗಿ ಬದುಕಿದ್ದೇವೆ. ದಿನಕರ ದೇಸಾಯಿ ಅಂತ ಹಿರಿಯರು ಹೇಳಿಟ್ಟು ಹೋಗಿದ್ದಾರೆ. ಯಾವ ಹಿರಿಯ ಸಾಹಿತಿಗಳು ಸಹಿತ ಈ ಜಿಲ್ಲೆಯನ್ನು ಒಡಿಲಿಕ್ಕೆ ಎಲ್ಲಿಯೂ ಸಹಿತ ಮಾತುಗಳನ್ನು ಆಡಿಲ್ಲ. ಈಗ ಮುಖ್ಯವಾದಂಥ ಪ್ರಶ್ನೆ ಏನು? ಆಡಳಿತದ ಅನುಕೂಲಕ್ಕಾಗಿ ಜಿಲ್ಲೆಯನ್ನು ಒಡಿಬೇಕು. DC office ಬಹಳ ಮೂಲೆ ಆಯಿತು, ದೂರ ಆಯಿತು, 200 ಕಿಲೋಮೀಟ್ರ್ ದೂರಕ್ಕೆ ಹೋಗಿ ಕೆಲಸ ಮಾಡ್ಕೊಳ್ಬೇಕು. ಹಾಗಲ್ಲ, ಅದು ಅಲ್ಪ ಜ್ಞಾನ ಡೇಂಜರಸ್ ಅಂತ ಹೇಳ್ತಾರೆ. ನೀವು ಆಡಳಿತವನ್ನು ಅಭ್ಯಾಸ ಮಾಡಬೇಕು. ವಿಕೇಂದ್ರೀಕರಣದ ವ್ಯವಸ್ಥೆಯಲ್ಲಿ ಆಡಳಿತ ಆಗಬೇಕು ಭಾರತದಲ್ಲಿ. ನಜೀರ್ ಸಾಬ್ರವರು ಅದನ್ನು ಮಾಡಿ ತೋರಿಸಿದ್ರು. ಉದಾಹರಣೆಗಾಗಿ ಹೇಳ್ತೇನೆ, DC ಆಫೀಸೇ ಕೇಂದ್ರೀಕರಣವಾಗಿ ಜಿಲ್ಲೆಯ ಮುಖ್ಯ ಸ್ಥಳ ಆಗಬೇಕು ಅಂತಿಲ್ಲ. DC ಆಫೀಸನ್ನು ವಿಕೇಂದ್ರೀಕರಣಗೊಳಿಸಿ 4 ಸಬ್ ಡಿವಿಷನ್ ಏನಿದೆ, ಸಿರ್ಸಿ, ಭಟ್ಕಳ ಅಥವಾ ಕಾರವಾರ ಮತ್ತು ಹಳಿಯಾಳ, ಈ 4 ಸಬ್ ಡಿವಿಷನ್ಗಳನ್ನು DC ಗ್ರೇಡಿಗೆ ಏರಿಸಬೇಕು. DC ಆಫೀಸಲ್ಲಿ ಆಗುವಂಥ ಎಲ್ಲ ಕೆಲಸಗಳು ಸಬ್ ಡಿವಿಷನಲ್ಲಿ ಆಗಬೇಕು. NA ಪ್ರಕರಣಗಳನ್ನೆಲ್ಲ AC ಆಫೀಸಿಗೆ ವರ್ಗಾಯಿಸಬೇಕು. ಹಿಂದೆ ನಜೀರ್ ಸಾಹೇಬ್ರ ಕಾಲದಲ್ಲಿ ಮಾಡಿದರು. ಉದಾಹರಣೆಗಾಗಿ ಯಲ್ಲಾಪುರದ ಒಂದು ಬಿಲ್ಲು ಜಿಲ್ಲಾ ಪರಿಷತ್ನಿಂದ ಕಾರವಾರಕ್ಕೆ ಹೋಗಬೇಕಾದ್ರೆ ತಿಂಗಳುಗಟ್ಟಲೆ ಹಿಡೀತದೆ. ಆ ಕಾರಣಕ್ಕಾಗಿ ಅದನ್ನೇ ಒಡೆದು ಪ್ರತಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸುಗಳಿಗೆ ಅಧಿಕಾರ ಕೊಟ್ಟುಬಿಟ್ರು. ಯಲ್ಲಾಪುರದವನು ಕಾರವಾರಕ್ಕೆ ಹೋಗಬೇಕಾಗೇ ಇಲ್ಲ, ಇಲ್ಲೇ ಬಿಲ್ ಆಗ್ತಿತ್ತು. ಹಾಗೆ DC ಆಫೀಸಿಗೆ ಇರುವಂಥ ಅಧಿಕಾರಗಳನ್ನ AC ಆಫೀಸುಗಳಿಗೆ ಕೊಟ್ಟುಬಿಟ್ರೆ ಸಿರ್ಸಿಯವ್ರು ಯಾಕೆ ಕಾರವಾರಕ್ಕೆ ಹೋಗಬೇಕು? ಒಂದು ಹೇಳ್ತಾನೆ, ಆಡಳಿತಾತ್ಮಕವಾಗಿ ಆಲೋಚನೆ ಮಾಡಿ. ಏನು ಕೇಂದ್ರೀಕರಣವಾದಂಥ ಕಾರವಾರದಲ್ಲಿ ಆಗಬೇಕಾದಂಥ ಕೆಲಸಗಳು ನಮ್ಮ ಕಾಲ್ಬುಡದಲ್ಲಿ ಆದರೆ ಅದರಂಥ ಅನುಕೂಲತೆಗಳು ಏನು? ಎರಡನೇದು ಬಹಳ ವೈಚಾರಿಕವಾಗಿ ತಿಳಿದುಕೊಳ್ಳಿ. ಪ್ಲ್ಯಾನಿಂಗ್ ನಮ್ಮ ದೇಶದಲ್ಲಿ ಹೇಗೆ ನಡೀತಾ ಇದೆಯಾ ಅಭ್ಯಾಸ ಮಾಡಿದ್ದೀರಾ? ಪ್ಲ್ಯಾನಿಂಗನ್ನು ಭೌಗೋಳಿಕವಾದಂಥ ಕ್ಷೇತ್ರದ ಮೇಲೆ ಅಭ್ಯಾಸ ಮಾಡಿಲ್ಲ. ಈಗ ಕ್ಷೇತ್ರ ಇಷ್ಟಿದೆ, ಇಷ್ಟು ಅಭಿವೃದ್ಧಿಗೆ ಹಣ ಅಂತೇಳಿ ಮಾಡಲಿಲ್ಲ. ನಮ್ಮಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಜನಸಂಖ್ಯೆ ಅನುಗುಣವಾಗಿ ತಲಾನುದಾನ ಅಂತ ಮಾಡಿದ್ದಾರೆ. ತಲೆಗೆ ಇಷ್ಟಿಷ್ಟು ಅನುದಾನಗಳು, ಹೆಚ್ಚು ತಲ ಇದ್ದರೆ ಹೆಚ್ಚು ಅನುದಾನ, ಕಡಿಮೆ ಇದ್ದರೆ ಕಡಿಮೆ ಅನುದಾನ. ನೀ ಇದ್ದ ಆ ತಲೆಗಳನ್ನೇ ಒಡೆದು ಸಂಖ್ಯೆಯನ್ನು ಕಡಿಮೆ ಮಾಡಿದರೆ ಬರಬೇಕಾದಂಥ ಪ್ಲ್ಯಾನಿಂಗ್ ದುಡ್ಡುಗಳು ಸಹಿತ ಬರೋದಿಲ್ಲ. SCಯನ್ನು ಇಟ್ಕೊಂಡು ಬೇರೆ ಜನಸಂಖ್ಯೆ ಆಧಾರದ ಮೇಲೆ ಆ ಅನುದಾನಗಳು ವಿತರಣೆ ಆಗಬೇಕಾದ್ರೆ ಇರೋದೇ 15 ಲಕ್ಷ ಜನ, ನಾವು ಅದನ್ನು ಒಡ್ಕೊಂಡ್ಬಿಟ್ರೆ ದಿಲ್ಲಿಯಿಂದ ಬರಬೇಕಾದಂಥ ಪ್ಲ್ಯಾನಿಂಗ್ ಹಣಗಳೇ ನಮಗೆ ಬರೋದಿಲ್ಲ.
ಎಷ್ಟು ಕೇಂದ್ರ, ಈಗ ಉದಾಹರಣೆಗಾಗಿ ಟೌನ್ನಲ್ಲಿ ಯಾಕೆ ಹಣ ಹೆಚ್ಚು ಬರ್ತದೆ, ಹಳ್ಳಿಗಳಲ್ಲಿ ಯಾಕೆ ಬರೋದಿಲ್ಲ? ಯಾಕೆ ಅಂದರೆ ವಿರಳವಾದಂಥ ಜನಸಂಖ್ಯೆಯಲ್ಲಿ ಅಲ್ಲಿ ಹಣ ಬರುವಂಥದ್ದು ಕಡಿಮೆ ಆಗ್ತದೆ. ಹಣ ನಮಗೆ ಹೆಚ್ಚು ಬೇಕು ಅಂತಿದ್ದರೆ ಹೆಚ್ಚು ನಾವು ಒಕ್ಕಟ್ಟಾಗಿರಬೇಕು, ಹೆಚ್ಚು ಹಣಗಳು ಬರಲಿಕ್ಕೆ ಸಾಧ್ಯತೆ ಇದೆ, ಪ್ಲ್ಯಾನಿಂಗ್ನಿಂದ ಸಹಿತ ತರಲಿಕ್ಕೆ ಸಾಧ್ಯತೆ ಇದೆ. ಮತ್ತು ನಾವು ಅನೇಕ ಅಭಿವೃದ್ಧಿ ಕೆಲಸಗಳು ಅಡ್ಜಾಯ್ನಿಂಗ್ ಇರುವಂಥದ್ದು, ಈಗ ಅಂಕೋಲ ಯಲ್ಲಾಪುರ ಸೇತುವೆಗಳ ಜೋಡಿಸಬೇಕು. ನೀವು ಒಡೆದುಕೊಂಡ್ರೆ ಅವನು ಮಾಡೋದು ಇವನು ಮಾಡೋದು, ಆ ಶಾಸಕ ಮಾಡೋದು ಈ ಶಾಸಕ ಮಾಡೋದು ಅಂಥೇಳಿ ಮತ್ತು ನಾವು ಒಡೆದು ಒಡೆದು ಹೋಗ್ತೇವೆ ವಿನಃ ಒಂದಾಗಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಷ್ಟು ಆಲೋಚನೆ ಮಾಡಬೇಕು ಇಂಥ ವಿಷಯಗಳಿಗೆ, ಎಷ್ಟೆಲ್ಲ ನಾವು ಸ್ಟಡಿ ಮಾಡಬೇಕು. ಇಷ್ಟು ಸುಂದರವಾದಂಥ ಪ್ರವಾಸಿ ಕ್ಷೇತ್ರಗಳನ್ನು ಕಳೆದುಕೊಳ್ಬೇಕು ಹೇಗೆ, ನಾವೆಲ್ಲ ಬೇರೆ ಆಗಿ ಮತ್ತು ಭಾಳನ್ನು ಬರಡು ಮಾಡ್ಕೊಳ್ಬೇಕು ಹೇಳಿ ನಾವು ಯಾವಾಗ ಉದ್ಧಾರ ಆಗೋದು? ನಮಗಿರುವಂಥ ಸಂಪನ್ಮೂಲಗಳ ಪ್ರೇಕ್ಷಣೀಯ ಸ್ಥಳಗಳನ್ನು ಇಂಟರ್ನ್ಯಾಷನಲ್ ಟೂರಿಸಮ್ ಸೆಂಟರ್ಗಳನ್ನಾಗಿ ಮಾಡಿದ್ರೆ ಈ ಜಿಲ್ಲೆ ಯಾರ ಹತ್ರ ಬೇಡಬೇಕಾಗಿಲ್ಲ. ಕೊನೆಯ ಮಾತು, ನಾವು ಜಗತ್ತಿಗೆ ಹೋಗೋದು ಬೇಡ ನೋಡಲಿಕ್ಕೆ, ಜಗತ್ತೇ ನಮ್ಮಲ್ಲಿ ಬರಬೇಕು ನೋಡಲಿಕ್ಕೆ, ನಮ್ಮನ್ನು ನೋಡಲಿಕ್ಕೆ. ಆವಾಗ ನಾವು ಜಗತ್ತಾಗ್ತೇವೆ, ಜಗತ್ತಿನಷ್ಟೇ ವಿಸ್ತಾರ ಆಗ್ತದೆ. ಆ ದೃಷ್ಟಿಯಿಂದ ವಿಶಾಲ ದೃಷ್ಟಿಕೋನದಿಂದ ಚರ್ಚೆ ಮುಂದುವರಿಯಲಿ ಹೇಳೋದು ನನ್ನ ಅಭಿಪ್ರಾಯ.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್ ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.